darshan ರೀತಿ ಧೈರ್ಯ ಮಾಡ್ಬೇಕಂದ್ರೆ ದಮ್ ಬೇಕಲ್ಲಿ ಅನ್ನೋ ಡೈಲಾಗ್ ಕರೆಕ್ಟ್ ಸುಟ್ಟಾಗುತ್ತೆ. Kaatera ಸಿನಿಮಾ trailer release ಆಗಿದೆಯಲ್ಲ, ನೋಡೇ ಹತ್ರ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. darshan ಆದ ರೀತಿ ಧೈರ್ಯ ಮಾಡ್ಬೇಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಇಲ್ಲ. ಕನ್ನಡ ಅಂತಲ್ಲ, ಭಾರತ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥ ಧೈರ್ಯ ಮಾಡಕ್ಕೆ ಯಾವನಿಂದನೂ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಅಂತಹ ಧೈರ್ಯ ಕೇವಲ ಒಬ್ಬ darshan ಮಾತ್ರನೇ, darshan ಅವರು ಮಾತ್ರನೇ ಮಾಡ್ಬೋದು ಅಂತ ಮತ್ತೊಮ್ಮೆ ನಾನು ಹೇಳ್ತೇನೆ. ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. Kaatera ಸಿನಿಮಾ trailer ನೋಡೇ ಇರ್ತೀರ, ತುಂಬಾ ಅದ್ಭುತವಾಗಿದೆ. ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಲಿ, ಸಿನಿಮಾ ಫೋಟೋಗ್ರಫಿ ಆಗಲಿ, darshan ಸರ್ ಗೆಟಪ್ ಆಗ್ಲಿ, ತುಂಬಾ ಅದ್ಭುತ ಅಂದ್ರೆ ಅದ್ಭುತ ಇದೆ. ಇನ್ನೊಂದು ವಿಶೇಷವಾಗಿ ಈ trailer ಬಂದ್ಬಿಟ್ಟು 3 ನಿಮಿಷ 40 ಸೆಕೆಂಡ್ಸ್ ಇದೆ. ತುಂಬಾ ಲೆಂತ್ ಕೂಡ ಕೊಟ್ಟಿದ್ದಾನೆ. ಆ trailer ಅಲ್ಲಿ ಒಂದೊಂದು ಬರೋ ಸನ್ನಿವೇಶ ಕೂಡ ತುಂಬಾ ಅದ್ಭುತವಾಗಿದೆ. ಇನ್ನೊಂದಾಗಿ ಈ ಸಿನಿಮಾದಲ್ಲಿ ಹೊಸ ಹೀರೋನ ಹಾಕೊಂಡಿದ್ದಾರೆ, ಮಾಲಾಶ್ರೀ ಅವರ ಮಗಳನ್ನ. ತುಂಬಾ ಅದ್ಭುತವಾಗಿ ಕ್ಯೂಟ್ ಆಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಲಾಸ್ಟ್ ಅಲ್ಲಿ ಬರುವ darshan ಅವರ ಕ್ಯಾರೆಕ್ಟರ್, ಅವರ ಒಂದು ಮ್ಯಾನರಿಸಮ್, ಆ ಗೆಟಪ್ ಮಾತ್ರ ತುಂಬಾ ಅದ್ಭುತ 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 ಅಂತ ಹೇಳ್ಬೋದು. darshan ಅವರ ಒಂದು ಮಾತು ಹೇಳಿದಾರೆ, ಅದೇನ್ ಗೊತ್ತಾ? ಕನ್ನಡ, ಕರ್ನಾಟಕ, ಕನ್ನಡ ನಾಡು, ಕನ್ನಡ ಜನತೆ, ನನ್ನ ಸ್ವಂತ ಅಭಿಮಾನಿಗಳಿದ್ದಾರೆ. ಯಾವುದೋ ಇನ್ನೊಂದು ಸಿನಿಮಾ ಅಂದ್ರೆ ಯಾವುದಲ್ಲ, ಸಲಾರ್ ಸಿನಿಮಾ ಬರುತ್ತಾ ಅಂತ ಎದುರ್ಕೊಂಡು ನಾನು ಸಿನಿಮಾ ಪೋಸ್ಟ್ಪೋನ್ ಮಾಡಲ್ಲ. ಖಂಡಿತವಾಗ್ಲೂ ನಮ್ಮ ನೆಲಕ್ಕೆ ಬರಕ್ಕೆ ಅವ್ರಿಗೆ ಭಯ ಆಗ್ಬೇಕು. ನಮ್ಮ ನೆಲದಲ್ಲಿ ನಮ್ಮ ಕನ್ನಡ ಸಿನಿಮಾ RELEASE ಮಾಡಕ್ಕೆ ಭಯ ಏನಕ್ಕೆ ಅಂತ darshan ಅವರೊಂದು ಮಾತು ಹೇಳಿದ್ದಾರೆ. ಈ ಮಾತನ್ನು ತುಂಬಾ ವೈರಲ್ ಆಗ್ತಾ ಇದೆ, ಒಂದು ಒಳ್ಳೆ ಪೋಸ್ಟ್ ಆಗ್ತಾ ಇದ್ದಾರೆ ತೆಲುಗಲ್ಲಿ ಕೂಡ. ಏನಕ್ಕಂದ್ರೆ ಯಾವುದೋ ಒಂದು ವ್ಯಕ್ತಿ ಆಗಲಿ, ಒಂದು ದೊಡ್ಡ ಸ್ಟಾರ್ ಆಗ್ಲಿ, ಮೊದಲನೇ ಹೇಳಿದೆ ನಾನು, ಭಾರತ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂದ ಧೈರ್ಯ ಮಾಡಕ್ಕೆ ತುಂಬಾ ತಾಕತ್ ಬೇಕು, ದಮ್ ಬೇಕಲ್ಲೇ ಅಂತ. ಏನಕ್ಕಂದ್ರೆ ಇದೇ ಕಾರಣ, ಯಾವುದೇ ಒಂದು ದೊಡ್ಡ ಸ್ಟಾರ್ ಒಂದು ಸಿನಿಮಾ RELEASE ಆಗ್ತಾ ಇದೆ, ಪ್ಯಾನ್ ಇಂಡಿಯಾ ಸಿನಿಮಾ ಬರ್ತಾ ಇದೆ ಅಂದ್ರೆ ಆ ಸಮಯದಲ್ಲಿ ಲೋಕಲ್ ಸಿನಿಮಾ RELEASE ಮಾಡಕ್ಕೆ ಯಾರಾದ್ರೂ ಎದುರ್ತಾರೆ. ತಮಿಳ್ ಆಗ್ಲಿ, ತೆಲುಗಾಗ್ಲಿ, ಮಲಯಾಳಂ ಆಗ್ಲಿ, ಯಾವುದೇ ಲ್ಯಾಂಗ್ವೇಜ್ ಆಗ್ಲಿ ಸಿನಿಮಾ. ಆದ್ರೆ darshan ಅವರು ಒಂದು ಇಂಟರ್ವ್ಯೂ ಕೊಟ್ಟಾಗ ಒಂದು ಮೀಡಿಯಾದಲ್ಲಿ ಅವ್ರು ಹೇಳ್ತಾರೆ, ಕನ್ನಡ ಸಿನಿಮಾ, ಕನ್ನಡ ನಾಡು, ಕನ್ನಡ RELEASE ಮಾಡಕ್ಕೆ ನಾನೇನಕ್ಕೆ ಹೆದರ್ಕೋಬೇಕು, ಬೇರೆ ಭಾಷೆದವ್ರು ಹೆದರ್ಕೋಬೇಕು, ನಮ್ಮ ನಾಡಲ್ಲಿ ನಮ್ಮ ಸಿನಿಮಾ RELEASE ಮಾಡಕ್ಕೆ ಏನಕ್ಕೆ ಭಯ ಅಂತ ಈ ಮಾತು ಹೇಳ್ತಾರೆ. darshan ಅವರು ಹೇಳಿದ ಈ ಮಾತನ್ನು ತುಂಬಾ ಅದ್ಭುತವಾಗಿ, ಏನಕ್ಕಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಹೊಸ ಹೀರೋಯಿನ್ ಹಾಕೊಂಡು, ಹೊಸಬ್ರನ್ನೆಲ್ಲ ಹಾಕೊಂಡು ಸಿನಿಮಾ ಮಾಡೋದು darshan ಬಿಟ್ರೆ ಯಾರಿಲ್ಲ ಅಂತ ಹೇಳ್ಬೋದು. ಏನಕ್ಕಂದ್ರೆ ಮುಂಬೈ ಹಾಗೂ ಟಾಲಿವುಡ್ ಇಲ್ಲ ಕಾಲಿವುಡ್ ಬೇರೆ ಬೇರೆ ಹೀರೋಯಿನ್ಸ್ ಅಂತ ತಂದು ಹಾಕೊಂಡ್ರೆ ಇವ್ರು ಮಾತ್ರ ಲೋಕಲ್ ಆಗಿರೋ ಮಾಲಾಶ್ರೀ ಅವ್ರ ಮಗಳನ್ನ ಫಸ್ಟ್ ಟೈಮ್ ಮೊದಲನೇ ಸಿನಿಮಾ ಅಂದ್ರೆ ಹಾಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಅದು ಸಲಾರ್ಗೆ ಅಪೋಸಿಟ್ ಹೋಗಿ ಸಿನಿಮಾ RELEASE ಮಾಡ್ತಾ ಇದ್ದಾರೆ. ಇಂತಹ ಧೈರ್ಯ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರು ಒಬ್ಬರೇ ಮಾಡೋದಂತ ಎಲ್ಲರಿಗೂ ಗೊತ್ತು. ಮೊದಲಾಗಿ ನನ್ನ ಅನಿಸಿಕೆ ಇದು, ಮತ್ತೆ ನಿಮ್ಗೆ ಏನ್ ಅನ್ಸುತ್ತಂತ ಕಮೆಂಟ್ ಮಾಡಿ. ಮತ್ತೆ ಇವರ ಸಾಧನೆಗೆ ಇವರ ಅಭಿಮಾನಿಗಳು ಇದೇ ರೀತಿ ಪ್ರೋತ್ಸಾಹ ನೀಡಲಿ, ಮತ್ತೆ ಅವರ ಧೈರ್ಯ ಮೆಚ್ಚಿ ಈ ಸಿನಿಮಾ ಕೂಡ ಹಿಟ್ಟಾಗ್ಲಿ ಅಂತ ಹೇಳ್ತಾ, trailer ಅದು ತುಂಬಾ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ನೋಡ್ಲಿ ಅಂದ್ರೆ ಮತ್ತೊಮ್ಮೆ ನೋಡಿ, ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಟ್ಯಾಗ್ ಮಾಡ್ತೀನಿ, ಖಂಡಿತವಾಗ್ಲೂ ನೋಡಿ. ಹಾಗೆ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.